ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಒಡೆದ ಮನೆ ಆಗಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲೇ ಪಾರ್ಟಿ ಸಂಘಟನೆ ಮಾಡ್ತೀವಿ. ಬೇರು ಮಟ್ಟದಲ್ಲಿ ಬಿಜೆಪಿ ತುಂಬ ಗಟ್ಟಿಯಾಗಿದೆ. ಈ ಬಾರಿ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಇವತ್ತು ಈ ಬಾರಿ ಆನೇಕಲ್ ವಿಧಾನಸಭಾ ಕ್ಷೇತ್ರ ಗೆಲ್ತೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮುಂದಿನ ದಿನಗಳಲ್ಲಿ 2028ರಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಈ ಕ್ಷೇತ್ರ ಮತ್ತು ರಾಜ್ಯ ಅಭಿವೃದ್ಧಿ ಮಾಡೋದ್ರ ಕಡೆ ನಾವು ಗಮನ ಹರಿಸ್ತೀವಿ.
ಒಂದು ನಾರಾಯಣ ಸ್ವಾಮಿ ಒಂದು ಹುಲ್ಲಹಳ್ಳಿ ಒಂದು ಈ ಥರ ಪಂಗಡಗಳಾಗಿದೆ. ಸಾಕಷ್ಟು ಚರ್ಚೆಗಳಿದೆ, ಎರಡು ಸಭೆಗಳು ಕೂಡ ಆಗಿರುವಂಥದ್ದು.
ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಒಡೆದ ಮನೆ ಆಗಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ನೀವು ಅಂದ್ಕೊಂಡಿರೋದು 2 ಮೀಟಿಂಗ್ ಮಾಡಿದ್ವಿ ಅಂದ್ಬಿಟ್ಟು, ಒಂದು ಪಾರ್ಟಿ ಸಂಘಟನೆ ಬಗ್ಗೆ ಒಂದು ಸಭೆ ಚಂದಾಪುರದಲ್ಲಿ ನಡೀತು. ಮತ್ತು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು 100 ಕಡೆ ಪಥಸಂಚಲನ ಆಯೋಜನೆ ಮಾಡಿತ್ತು RSS. ಅದರಲ್ಲಿ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ 6 ಕಡೆ ಪಥಸಂಚಲನ ಇತ್ತು. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಗಣವೇಶಧಾರಿಗಳಾಗಿ ಭಾಗವಹಿಸಿ ಪಥಸಂಚಲನಗಳನ್ನು ಯಶಸ್ವಿ ಮಾಡಬೇಕಂತೇಳಿ ಅತ್ತಿಬೆಲೆಯಲ್ಲಿ ಆ ಒಂದು ಸಭೆ ನಡೆದಿದ್ದು. ಅದು ಬಿಟ್ಟರೆ ಅತ್ತಿಬೆಲೆಯಲ್ಲಿ ಇದು ಭಾರತೀಯ ಜನತಾ ಪಾರ್ಟಿನಲ್ಲಿ ಯಾವುದೇ 2 ಮೀಟಿಂಗ್ ಇಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೇವೆ, ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ. ನಾರಾಯಣಸ್ವಾಮಿಯವರ ನಾಯಕತ್ವದಲ್ಲೇ ಪಾರ್ಟಿ ಸಂಘಟನೆ ಮಾಡ್ತೀವಿ. ಈ ಬಾರಿ ಸ್ಥಳೀಯವಾಗಿ, ಯಾಕಂದರೆ ಬೇರು ಮಟ್ಟದಲ್ಲಿ ಬಿಜೆಪಿ ತುಂಬ ಗಟ್ಟಿಯಾಗಿದೆ. ಈ ಬಾರಿ ನಾರಾಯಣಸ್ವಾಮಿಯವರ ನಾಯಕತ್ವದಲ್ಲಿ ಇವತ್ತು ಈ ಬಾರಿ ಆನೇಕಲ್ ವಿಧಾನಸಭಾ ಕ್ಷೇತ್ರ ಗೆಲ್ತೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮುಂದಿನ ದಿನಗಳಲ್ಲಿ 2028ರಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಈ ಕ್ಷೇತ್ರ ಮತ್ತು ರಾಜ್ಯ ಅಭಿವೃದ್ಧಿ ಮಾಡೋದ್ರ ಕಡೆ ನಾವು ಗಮನ ಹರಿಸ್ತೀವಿ.
ಈಗ ತಮ್ಮ ಸಭೆಗೆ ಮತ್ತು ತಾಲೂಕು ಅಧ್ಯಕ್ಷನ ಯಾಕೆ ಕರೆದಿಲ್ಲ ಮತ್ತು ಪ್ರಮುಖ ನಾಯಕರನ್ನ ಯಾಕೆ ನೀವು ಕರೆದಿಲ್ಲ?
ಎರಡೂ ಸಭೆಗಳು ಒಟ್ಟಾಗಿ ನಡೆದಿದ್ದು.
ಈ ಸಭೆ ಕೂಡ ನೀವು ಯಾಕೆ ಬಂದಿಲ್ಲ?
ಯಾವ ಸಭೆಗೆ?
ಚಂದಾಪುರದಲ್ಲಿ ನಡೆದ ಸಭೆಗೆ ನೀವು ಯಾಕೆ ಬಂದಿಲ್ಲ?
ಅದು ಅನಿರೀಕ್ಷಿತವಾಗಿ ಒಂದೇ ಟೈಮಿಂಗ್ಸ್ ಆಯಿತು. ಅದರಿಂದ ಯಾರೂ ಜೋಡಿಸ್ಕೊಳೋಕ್ಕಾಗಿಲ್ಲ. ಸಪ್ರೇಟ್ ಸಪ್ರೇಟ್ ಆದರೂ ಎಲ್ಲ ಒಗ್ಗಟ್ಟಾಗಿ ಮಾಡಿದ್ದೀವಿ. ಇವತ್ತು SRT Ashok ಅವರ ಅಧ್ಯಕ್ಷತೆಯಲ್ಲೇ ಇವತ್ತು ಭಾರತೀಯ ಜನತಾ ಪಾರ್ಟಿ ನಡೆಯುತ್ತೆ. ಅವರ ಅಧ್ಯಕ್ಷತೆಯಲ್ಲೇ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಆನೇಕಲ್ ವಿಧಾನಸಭೆ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿನ ಸಂಘಟನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ಇವತ್ತು ಆನೇಕಲ್ ವಿಧಾನಸಭೆ ಕ್ಷೇತ್ರದಲ್ಲಿ ನೋಡ್ತೀವಿ.
ಸರ್, SRT Ashok ಅಧ್ಯಕ್ಷರಾಗಿ ಒಂದು ತಿಂಗಳಾಯ್ತು ಸರ್, ಅದು ಇದುವರೆಗೂ ಅವ್ರಿಗೆ ಒಂದು ಸನ್ಮಾನ ಮಾಡಿದ್ದಿಲ್ಲ. ಕಾರಣ ಏನು ಸಗರೆ ಒಳಜಗಳ ಇಲ್ವಾ ಹಂಗಂದ್ರೆ?
ಒಳಜಗಳ ಅಂತಲ್ಲ, ಈಗ ಒಬ್ಬ ಅಧ್ಯಕ್ಷ ಆಗ್ಬಿಟ್ಮೇಲೆ ಅವ್ರಿಗೆ ಟೀಮ್ ಕೊಡಬೇಕಾಗುತ್ತೆ. ಇವತ್ತೇನಾಗಿದೆ ಅಂದರೆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲು 3 ಜನ ಅಧ್ಯಕ್ಷರುಗಳಿದ್ದರು. ಈಗ ಒಗ್ಗಟ್ಟಾಗಿ ಪಾರ್ಟಿ ತೀರ್ಮಾನ ಮಾಡಿದ್ದೆ, ಇಡೀ ಕ್ಷೇತ್ರಕ್ಕೆ ಒಂದಾಗಿ ಒಬ್ಬರೇ ಅಧ್ಯಕ್ಷರು ಮಾಡಬೇಕಂತೇಳಿ. ಒಬ್ಬರು ಅಧ್ಯಕ್ಷರು ಮಾಡಿದ್ಮೇಲೆ ಇವತ್ತು 3 ಜನ ಜನರಲ್ ಸೆಕ್ರೆಟರಿ ಮಾಡಬೇಕಾಗ್ತದೆ, ಕಸ್ಬಾ ಮತ್ತು ಅತ್ತಿಬೆಲೆ ಮತ್ತು ಸರ್ಜಾಪುರಕ್ಕೆ. ಅದ್ರ ಜೊತೆಯಲ್ಲಿ 6 ಜನ ಉಪಾಧ್ಯಕ್ಷರು, 6 ಜನ ಕಾರ್ಯದರ್ಶಿಗಳು, ಒಬ್ಬ ಖಜಾಂಚಿ, ಹಿಂಗೆ ಅವ್ರಿಗೆ ಟೀಮ್ ಮಾಡಬೇಕಾಗುತ್ತೆ. ಟೀಮ್ ಮಾಡಬೇಕಂತ ನಾವು ಸ್ಥಳೀಯವಾಗಿ ಎಲ್ಲ ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಸಭೆಗಳು ನಡೆಸಿ ಯಾರು ಆಕಾಂಕ್ಷಿಗಳಿದ್ದಾರೆ ಅದ್ರ ಜೊತೆಯಲ್ಲಿ 6 ಮೋರ್ಚಾಗಳಿದೆ. ಆ ಮೋರ್ಚಾಗಳಿಗೆ ಅಧ್ಯಕ್ಷರು, ಪದಾಧಿಕಾರಿಗಳನ್ನೆಲ್ಲ ಟೀಮ್ ಮಾಡೋದ್ರಿಂದ ಸ್ವಲ್ಪ ಸಮಯ ತಗೊಳ್ಳುತ್ತೆ. ಇನ್ನೂ ಹೆಚ್ಚು ಕಮ್ಮಿ ಇನ್ನೂ ಒಂದು 15 ದಿನ ನಮ್ಮ ಸಮಯ ತಗೊಳ್ಳುತ್ತೆ. ಅದರಲ್ಲಿ ನಾವು ಇದ್ದೇವೆ ಹೊರತು ಯಾವುದೇ ಕಾರಣಕ್ಕೂ ಬೇರೆ ಅಂತ ವಿಚಾರಗಳಿಲ್ಲ.
ಸರ್, ತಮ್ಮ ಅಧ್ಯಕ್ಷರಲ್ಲಿ ತಮಗೂ ತಮ್ಮ ಒಂದು ಏನೋ ಸೂಚನೆ ಕೂಡ ಬೇರೆಯವ್ರಿಗೆ ಸರ್, ಅಧ್ಯಕ್ಷರ ಆಯ್ಕೆಯಲ್ಲಿ ತಮ್ಮ ಒಂದು ಅಭ್ಯರ್ಥಿ ಕೂಡ ಆಗ್ಬೇಕಂತಿತ್ತು, ಅದು ಆಗ್ಲಿಲ್ಲ, ಎಲ್ಲೋ ಒಂದ್ ಕಡೆ ಅನಿಸ್ತದೆ.
ಅಲ್ಲ, ಇಲ್ಲ ಇಲ್ಲ, ನಾನು ಖಂಡಿತ ಇಲ್ಲ.
ತಮ್ಮ ಹಿಡಿತ ತಪ್ಪಿತ್ತ ಅಂತ.
ಅದು ನನಗೆ ಹೇಳಿದರು, ನಮಗೆ ಆರೋಗ್ಯದ ಸಮಸ್ಯೆಯಿಂದ ದಯವಿಟ್ಟು ಆಗೋದಿಲ್ಲ, ಯಾರೋ ಒಬ್ಬರು ಕಾರ್ಯಕರ್ತರು ಕೆಲಸ ಮಾಡೋಂಥರಾಗಲೇ ಅವ್ರ ಜೊತೆಲಿ ನಾವು ಇರ್ತೀವಿ ಅಂತಂದ್ಬಿಟ್ಟು ಇವತ್ತು ಅಶೋಕರ್ನ ಆಯ್ಕೆ ಮಾಡಿದ್ದೇವೆ. ಅವ್ರ ನಾಯಕತ್ವದ, ಅವರ ಒಂದು ಅಧ್ಯಕ್ಷತೆಯಲ್ಲಿ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆ ತುಂಬ ಗಟ್ಟಿಯಾಗಿ ಮಾಡ್ತೀವಿ.
ಹುಲ್ಲಳ್ಳಿಯವರ ಆಯ್ಕೆ ನಾಯಕತ್ವ ಬೇಡವಂತ.
ಹುಲ್ಲಳ್ಳಿಯವ್ರ ನಾಯಕತ್ವ ಬೇಡ ಅಂತ ಹೇಳಿಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತನೂ ಇಲ್ಲಿ ಬೇಕಾಗುತ್ತೆ. ನಾನು ಹೇಳ್ತಾ ಇರೋದು, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾರಾಯಣಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದರು. ಆದ್ದರಿಂದ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರನ್ನ ತಗೊಂಬಂದಿದ್ದು. ಈಗ ನಾರಾಯಣಸ್ವಾಮಿ ಅವರು ಇರೋದ್ರಿಂದ ಶ್ರೀನಿವಾಸ್ ಅವರು ಇರ್ತಾರೆ ಜೊತೆಯಲ್ಲಿ. ನಾವು ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಇಲ್ಲಿ ಪಕ್ಷದ ಸಂಘಟನೆ ಮಾಡ್ತೀವಿ.
ಕೆಲವರು ನಾರಾಯಣಸ್ವಾಮಿ ಅಭ್ಯರ್ಥಿ ಆಗಲಿ ಅಂತ ಹೇಳ್ತಾರೆ, ಕೆಲವರು ಹುಲ್ಲಳ್ಳಿ ಅಭ್ಯರ್ಥಿ ಆಗಲಿ. ನಿಮ್ಮ ಒಂದು ಬಸವರಾಜ್ ಅವರ ನಿಲುವು ಏನು ಸರ್ ಹಾಗಾದ್ರೆ ಈ ಒಂದು ಇದರಲ್ಲಿ ಅಂತ?
ಪಕ್ಷದ ವರಿಷ್ಠರು ಏನು ತೀರ್ಮಾನ ಕೈಗೊಳ್ತಾರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಸರ್, ಈಗ ತಾಲೂಕಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕುಂಠಿತ ಆಗಿರೋದು, ಹಳ್ಳಿಗಳು ತುಂಬಿದೆ. ಆದ್ರೆ ಇದುವರೆಗೂ ಬಿಜೆಪಿ ಎಲ್ಲೋ ಒಂದ್ ಕಡೆ ಒಂದ್ಸತಿ ಪ್ರತಿಭಟನೆ ಮಾಡಿ ಕೈ ಬಿಟ್ಟಿದೆ. ಆದ್ರೆ ಅತ್ತಿಬೆಲೆ ಭಾಗದವ್ರು ಇದುವರೆಗೂ ಕೂಡ ಅದ್ರ ಬಗ್ಗೆ ಇಲ್ಲ ಸರ್.
ಅಲ್ಲ,
ತಾವು ಕೂಡ ಪ್ರಬಲ ನಾಯಕರು, ಯಾಕೆ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ನೀವು ಅಂತ? ಎಲ್ಲೋ ಒಂದ್ ಕಡೆ ಒಳಪಡಿಕೆನ ಮಾಡ್ಕೊಂಡಿದ್ರ ಇಲ್ಲ ಒಪ್ಪಂದ ಆಗಿದೆಯಾ ಅಂತ?
ಖಂಡಿತವಾಗಿ ಕೆಲವು ತಪ್ಪುಗಳು ಭಾರತೀಯ ಜನತಾ ಪಾರ್ಟಿಯ ನಾಯಕರಿಂದ ಮತ್ತು ಪಕ್ಷದ ಕಡೆಯಿಂದ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲ ರೀತಿಯಲ್ಲೂ ಹೋರಾಟಗಳು ಮುಂದಿನ ದಿನಗಳಲ್ಲಿ ರೂಪಿಸ್ಕೊತೀವಿ. ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ.
ಅಲ್ಲ ಸರ್, ಈಗ ಚುನಾವಣೆ ಬಂದ್ರೆ ಎಲ್ಲೋ ಒಂದ್ ಕಡೆ ಒಳಜಗಳ ಸರ್, ಇಲ್ಲಿ ಅತ್ತಿಬೆಲೆನೇ ಒಂದ್ ಟೀಮ್ ಆಗ್ತದೆ, ಈ ಕಡೆ ಒಂದ್ ಟೀಮ್ ಆಗ್ತದೆ.
ಅಲ್ಲ, ಯಾವ ಚುನಾವಣೆಯಲ್ಲಿ ನಾವು ಒಳಜಗಳ ಮಾಡಿಕೊಂಡು ಎರಡು ಟೀಮ್ಗಳು ಮಾಡ್ಕೊಂಡು ಯಾವ ಚುನಾವಣೆ ಎದುರಿಸಿದ್ದೀವಿ?
ಮೊನ್ನೆ MLA ಚುನಾವಣೆಯಲ್ಲಿ ಸರ್, ಅವ್ರು ನಿಮ್ಮ ಬಿಜೆಪಿ ಅವರು ಹೇಳ್ತಾ ಇರೋದು ನಾರಾಯಣ ಸ್ವಾಮಿ ಶ್ರೀನಿವಾಸ್ ಸೋಲಕ್ಕೆ ಕಾರಣ ನಿಮ್ಮ ಒಂದು ಬಿಜೆಪಿ ಕೆಲವು ನಾಯಕರೇ ಅಂತ ಹೇಳ್ತಾ ಇದ್ದಾರೆ.
MLA ಅಲ್ಲ, ನನಗೆ ಗೊತ್ತಿದ್ದಂಗೆ ಶ್ರೀನಿವಾಸ್ ಅವ್ರ ಚುನಾವಣೆಯಲ್ಲಿ, ಆ ವಿಧಾನಸಭಾ ಚುನಾವಣೆಯಲ್ಲಿ ನಾನೇ ಸಂಚಾಲಕನಾಗಿ ಕೆಲಸ ಮಾಡಿದ್ದು. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಏನು ಘೋಷಣೆ ಮಾಡಿದ್ರು ಅದರಲ್ಲಿ ಶ್ರೀನಿವಾಸರು ತೊಂದರೆಯಾಗಿ ಸೋತ್ರೆ ಹೊರತು ಯಾವುದೇ ಭಾರತೀಯ ಜನತಾ ಪಾರ್ಟಿಯ ಯಾವ ಕಾರ್ಯಕರ್ತರು ಯಾವ ನಾಯಕರು ಮೋಸ ಮಾಡಿಲ್ಲ. ನಮ್ಗೆ 5 ಗ್ಯಾರಂಟಿಗಳು ಕೈ ಕೊಡ್ತು.
ಮುಂದೆ ಹೋರಾಟ ಯಾವ ರೀತಿ ಇತ್ತು ಸರ್ ನಿಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಬಗ್ಗೆ ಅಂತ?
ಅಭಿವೃದ್ಧಿ ಬಗ್ಗೆ ಇವತ್ತು ಎಲ್ಲ ರೀತಿಯಲ್ಲೂ ಒಂದೊಂದು ವಿಷಯ ಎತ್ಕೊಂಡು ಹೋರಾಟಗಳು ಮಾಡ್ತೀವಿ.
ಮತ್ತೆ ಸರ್, ಮುಂದೆ ಅಭ್ಯರ್ಥಿ ಯಾರಾಗ್ತಾರೆ ಸರ್ ಹಾಗಾದ್ರೆ ನಿಮ್ಮ ಪ್ರಯತ್ನ ಅಭ್ಯರ್ಥಿ?
ಪಕ್ಷದ ವರಿಷ್ಠರು ಯಾರು ತೀರ್ಮಾನ ಮಾಡಿದ್ರೆ ಅವ್ರಿಗೆ ನಾವು ಕೆಲಸ ಮಾಡ್ತೀವಿ. ಈಗ ಸದ್ಯಕ್ಕೆ SRT Ashok ಅವರ ಅಧ್ಯಕ್ಷತೆಯಲ್ಲಿ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಪಾರ್ಟಿ ಸಂಘಟನೆ ಮಾಡ್ತೀವಿ. ಈಗಾಗಲೇ JDS ಮತ್ತು BJP ಇವತ್ತು ಮೈತ್ರಿಯಾಗಿ ಇವತ್ತು ಕೆಲಸ ನಿರ್ವಹಿಸ್ತಾ ಇದೆ.
ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ಏನು ತೀರ್ಮಾನ ತಗೊತಾರೋ ಅದಕ್ಕೆ ನಾವು ಪಕ್ಷದ ಎಲ್ಲ ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ತಲೆ ಬಗ್ಸ್ಬೇಕಾತೈತೆ, ಜೊತೆಯಲ್ಲಿ ಹೋಗ್ಬೇಕಾತೈತೆ. ಪಕ್ಷದ ತೀರ್ಮಾನ ಏನು ಹೇಳ್ತಾರೋ ಅದಕ್ಕೆ ಜೊತೆಗೂಡ್ಕೊಂಡು ಎಲ್ಲ ಗ್ರಾಮ ಪಂಚಾಯತಿಗಳಿರ್ಬೋದು, ಪುರಸಭೆಗಳು, ಯಾವುದೇ ಚುನಾವಣೆ ನಡೆದರೂ ಇಲ್ಲೂ ಅಷ್ಟೇ JDS ನಾಯಕರಿರ್ಬೋದು, ನಾವಿರ್ಬೋದು, ತುಂಬ ಅನ್ಯೂನ್ಯತೆಯಿಂದ ಇದ್ದೀವಿ. ನಮ್ಮಲ್ಲಿ ಯಾವುದೇ ಒಡಕುಗಳಿಲ್ಲ. ಪಕ್ಷದ ತೀರ್ಮಾನ ಏನು ಬರುತ್ತೆ ಅದ್ರ ಮೇಲೆ ನಾವು ಚುನಾವಣೆ ಮಾಡ್ತೀವಿ.